ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಜವಾಗ್ಲೂ ಕೂಡ ಆಯಿತಾ, ಈ ಒಂದು ಎಂತ ಹೇಳ್ತಾರಲ್ಲ, ಪ್ರೇಕ್ಷಕರು ಮತ್ತು ಫ್ಯಾನ್ಸ್ ಜೊತೆ ನಮ್ಮ ಒಂದು ಈ ಒಡನಾಟ ಇದೆಯಲ್ಲ, ಇದು ಆಯಿತಾ ಸ್ಟಾಪ್ ಆಗಲ್ಲ, ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ, ಕೆಲವರು ಸ್ವಲ್ಪ ಅಷ್ಟು ಜನ ನೀವೇನು ವಿಡಿಯೋ ಮಾಡ್ತೀರಾ ಆಯಿತಾ, ಅದರಿಂದ ಏನು ಉಪಯೋಗ ಇದೆ ಹಾಗೆ ಹೀಗೆ ಅಂತೇಳಿ ಕಮೆಂಟ್ ಮಾಡ್ತಿರ್ತೀರ. ಅವ್ರಿಗೆಲ್ಲರಿಗೂ ನಾನು ಒಂದೇ ಒಂದು ಮಾತು ಹೇಳೋದು, ಉಪಯುಕ್ತವಾದ ವಿಡಿಯೋ ಹಾಕಿದಾಗ ಎಷ್ಟು ಜನ ನೋಡಿದ್ದೀರಾ? ಎಷ್ಟು ಜನ ನೋಡಿದ್ದೀರಾ? ಒಳ್ಳೆ ವಿಡಿಯೋ ಹಾಕಿದಾಗ ಎಷ್ಟು ಜನ ನೋಡಿದ್ದೀರಾ? ಆಯಿತಾ, 100ರಿಂದ 150 ವ್ಯೂಸ್ ಬರಲ್ಲ ಆಯಿತಾ. ಆಯ್ತಪ್ಪ, ವ್ಯೂಸ್ ಬರಲಿಲ್ಲ ಅಂತನೂ ಆಯಿತಾ, ನಾನು ಎಷ್ಟೋ ವಿಡಿಯೋಗಳನ್ನು ಹಾಕಿದ್ದೀನಿ, ಹೋಗಿ ಆ ವಿಡಿಯೋ ನೋಡಿ ಅಲ್ಲ ನೀವು. ನೀವು ಹೇಳ್ತೀರಲ್ಲ, ನೀವು ವಿಡಿಯೋ ಹಾಕೋದ್ರಿಂದ ಏನು ಉಪಯೋಗ, ವಿಡಿಯೋನ ಸ್ಟಾಪ್ ಮಾಡಿ ಹಾಗೆ ಹೀಗೆ ಅಂತ. ಗುರು, ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ವಿಷಯಗಳನ್ನ ಜನಗಳಿಗೆ ಶೇರ್ ಮಾಡಬೇಕು, ಒಳ್ಳೆ ವಿಷಯಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸ್ಬೇಕು ಅನ್ನೋದು ನನಗೂ ಇದೆ ಆಯಿತಾ. ನಾನು ಒಳ್ಳೆಯ ವಿಷಯಗಳನ್ನ ಹೇಳೋಕ್ಕೆ ಬಂದರೆ ಆ ವಿಡಿಯೋನ ನೀವೇ ನೋಡಲ್ಲ. ಸೋಷಿಯಲ್ ಮೀಡಿಯಾ ಅಂತಂದರೆ ಎಂಟರ್ಟೈನ್ಮೆಂಟ್ ಅಷ್ಟೇ, ಎಂಟರ್ಟೈನ್ಮೆಂಟಿಗೆ ಸೀಮಿತವಾಗಿದೆ ಸೋಷಿಯಲ್ ಮೀಡಿಯಾ ಆಯಿತಾ. ಕೆಲವೊಂದು ವಿಷಯ ಮಾತಾಡೋಕ್ಕಾದ್ರೆ ಮಾತಾಡಬೇಕು ಅನಿಸುತ್ತೆ ಆಯಿತಾ. ಆದರೆ ನಾವೇನಾದರೂ ಒಂದು ಮಾತನಾಡಿದ್ದ ನೀವು ಅದನ್ನು ಬೇರೆ ರೀತಿ ತಗೊಳ್ತೀರಾ. ಇಷ್ಟು it's okay, no problem. Okay, Bigg Boss Kannada season 11 contestant ಆಗಿದ್ದಂತಹ ನಮ್ಮ ಐಶ್ವರ್ಯ ಸಿಂಧೋಗಿ ನಿಮ್ಮೆಲ್ಲರಿಗೂ ಗೊತ್ತು. ಐಶ್ವರ್ಯ ಸಿಂಧೋಗಿ ಅಂತ ತಕ್ಷಣನೇ ನಮಗೆ ಅನ್ಸೋದೇನಂದ್ರೆ, ತಂದೆ ತಾಯಿ ಇಲ್ಲದ ಹೆಣ್ಣುಮಗಳು, ಈ ಸಮಾಜದಲ್ಲಿ ಬದುಕನ್ನು ಕಟ್ಕೊಳ್ಳೋಕ್ಕೆ ತುಂಬಾನೇ ಕಷ್ಟಪಡ್ತಿರುವಂಥ ಹೆಣ್ಣುಮಗಳು, ಅದಲ್ಲದೆ ಯಾರಿಗೂ ತಲೆಬಾಗದೆ ತುಂಬಾನೇ ಆಯ್ತಾ ಈ ಒಂದು ಅಂದರೆ ಮೀಡಿಯಾದಲ್ಲಿ ತುಂಬಾನೇ ಪಾಪ್ಯುಲರ್ ಆಗ್ತಾ ಇದ್ದಾರೆ ಐಶ್ವರ್ಯ ಸಿಂಧೋಗಿ ಅವರು. ಬಿಗ್ ಬಾಸ್ ಮುಗಿದ ತಕ್ಷಣನೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲಿ ಅವರು ಆಯ್ತಾ ಪಾರ್ಟಿಸಿಪೇಟ್ ಮಾಡಿದ್ರು. ಅದಾದ ನಂತರ ಆಯ್ತಾ ಶಿಶಿರ್, ಆಯ್ತಾ ಶಿಶಿರ್ ಮತ್ತು ನಮ್ಮ ಐಶ್ವರ್ಯ ಸಿಂಧೋಗಿ ಬಿಗ್ ಬಾಸ್ ಮನೆಯಲ್ಲಿ ಗೇಮಿಗೋಸ್ಕರ ಇದಾರಪ್ಪ ಇವರು, ಫ್ರೆಂಡ್ಶಿಪ್ ಆಗಿ ಗೇಮಿಗೆ ಅಷ್ಟೇ ಇವರು ನಟನೆ ಮಾಡ್ತಿದ್ದಾರೆ ಅನ್ನೋರ ಮಧ್ಯದಲ್ಲಿ ಆಯ್ತಾ, ಇಲ್ಲ ನಾವು ಗೇಮಿಗೆ ಏನೂ ಇಲ್ಲ, ನಮ್ಮ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಓಕೆ ನಮಗೆ ಸಿಕ್ಕ ಪಾಪ್ಯುಲಾರಿಟಿನ ನಾವು ಒಳ್ಳೆ ರೀತಿ ಬಳಸ್ಕೊಂತೀವಿ ಅಂತ ಹೇಳ್ಬಿಟ್ಟು ಶಿಶಿರ್ ಆಗಲಿ ಮತ್ತು ಐಶ್ವರ್ಯ ಸಿಂಧೋಗಿ ಆಗಲಿ ಅವರೇ ಸ್ವಂತವಾಗಿ ಒಂದು ಸ್ಟುಡಿಯೋ ಕೂಡ ಓಪನ್ ಮಾಡಿದ್ದಾರೆ. ಅಂದರೆ ಅದು ಗ್ರೂಮಿಂಗ್ ಸ್ಟುಡಿಯೋ ಆಗಿರ್ಬೋದು, ಆಮೇಲೆ hair studio, sorry grooming, sorry ಹೆಂಗೆ ಹೇಳೋದು, ಏನಂತ ಹೇಳ್ತಾರಲ್ಲ, ಈ ಹ್ಯಾಟ್ಸುಗಳನ್ನ ಅವರ ಸ್ಟುಡಿಯೋದಲ್ಲಿ ಅವರು ಪ್ರೊಡ್ಯೂಸ್ ಮಾಡ್ತಾರೆ ಆಯಿತಾ. ಯಾವುದೇ ಅದು ಜ್ಯುವೆಲರಿ ಆಗಿರ್ಬೋದು, ಟೆಕ್ಸ್ಟೈಲ್ಸ್ಗಳು, ಮೊಬೈಲ್ ಶಾಪ್ಗಳು, what ever ಆಯಿತಾ, ಇವರೇ ಎಲ್ಲ ಬ್ಯಾನರ್ ಗಿನರ್ ಎಲ್ಲ ರೆಡಿ ಮಾಡಿ ಇವರ ಸ್ಟುಡಿಯೋದಲ್ಲಿ ಅಂದರೆ ಹೆಂಗೆ ಹೇಳೋದು, ಐಶ್ವರ್ಯ ಸಿಂಧೋಗಿ ಮತ್ತು ನಮ್ಮ ಶಿಶಿರ್ ಅವರು ಅವರ ಸ್ವಂತಕ್ಕೇನೆ ಒಂದು ಪ್ರೊಡಕ್ಷನನ್ನು ಅವರು ಸ್ಟಾರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇದರಿಂದಾಗಿ ಅವರಿಗೆ ನಿಜವಾಗ್ಲೂ ಕೂಡ ಇನ್ನೂ ಒಂದು ಒಳ್ಳೆ ಫೇಮ್ ಬರುತ್ತೆ. ಅವ್ರು ಪ್ರಪ್ರಥಮವಾಗಿ ಮಾಡಿದಂಥದ್ದು ಶ್ರೀ ಸಾಯಿ ಜ್ಯುವೆಲರ್ಸ್ ಅವರಿಂದ ಒಂದು ಅವರ ಜ್ಯುವೆಲರಿ ಅಂಗಡಿದು ಒಂದು ಹ್ಯಾಟ್ಸ್ ಕೂಡ ಮಾಡಿದ್ರು, ತುಂಬ ಚೆನ್ನಾಗಿ ಹಿಟ್ಟಾಯಿತು. ಹಾಗಾಗಿ ಏನು ಬಿಗ್ ಬಾಸ್ ಫೇಮ್ ಇದೆ, ಈ ಬಿಗ್ ಬಾಸ್ ಫೇಮ್ನ ಶಿಶಿರ್ ಮತ್ತು ಐಶ್ವರ್ಯ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ನನ್ನನ್ನು ಕೇಳೋದಾದರೆ ನೋಡ್ರಿ, ನಮ್ಮಲ್ಲೊಂದು ಗಾದೆ ಹೇಳ್ತಾರೆ ಆಯಿತಾ, ದುಡಿಬೇಕಾದ್ರೆ 4 ಕಾಸು, ಎರ್ಬೇಕಾದ್ರೆ 4 ಮಕ್ಕಳು ಅಂತ. ಅದು ಆಯ್ತಾ, ನಿಜವಾಗ್ಲೂ ನಮ್ಮ ಶಿಶಿರ್ ಮತ್ತು ನಮ್ಮ ಐಶ್ವರ್ಯ ಸಿಂಧೋಗಿ ತುಂಬ ಹ್ಯಾಪ್ಟ್ ಆಗಿದೆ. ಅವರು ಯಾವುದನ್ನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಗುರು, ನಮಗೊಂದು ಪಾಪ್ಯುಲಾರಿಟಿ ಇದೆ, ಓಕೆ, ನಾವೇನಾದರೂ ನೆಕ್ಸ್ಟು ಫ್ಯಾನ್ಸಿ ಕೊಡಬೇಕು, ನಮ್ಮನ್ನು ಆಯಿತಾ ಪ್ರೋತ್ಸಾಹ ಮಾಡುವಂಥ, ನಮ್ಮನ್ನು ಸಪೋರ್ಟ್ ಮಾಡುವಂಥ ಫ್ಯಾನ್ಸ್ಗಳಿಗೆ, ಪ್ರೇಕ್ಷಕರಿಗೆ ನಮ್ಮಿಂದ ಏನಾದರೂ ಕೊಡಬೇಕು ಅಂತೇಳಿ ಪ್ರೊಡಕ್ಷನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅದೇ ರೀತಿ ಈಗ ಆಯಿತಾ ನಮ್ಮ ಐಶ್ವರ್ಯ ಸಿಂಧೋಗಿ ಅವರು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಂಟೆಸ್ಟೆಂಟಲ್ಲಿ ಫಸ್ಟು ಅಂದರೆ ಇವರು ಒಂದು ಹೊಸ ಕಾರ್ ತಗೊಂಡಿದ್ದಾರೆ. ಅಂದರೆ ಬಿಗ್ ಬಜೆಟ್ಟಿನ ಕಾರ್ ಅಂತಲೇ ಹೇಳ್ಬೋದು ಆಯಿತಾ. ಒಂದು ದೊಡ್ಡ ಮೊತ್ತದ ಕಾರ್ನ ನಮ್ಮ ಐಶ್ವರ್ಯ ಸಿಂಧೋಗಿಯವರು ಪರ್ಚೇಸ್ ಮಾಡಿದ್ದಾರೆ. ಆದರೆ ಇಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ, ಶಿಶಿರ್ ಮತ್ತು ಐಶ್ವರ್ಯ ನೋಡಿ, ಅವರೊಂದು ಕಾರ್ ತಗೊಳೋದ್ರಿಂದ ಹಿಡಿದು, ಒಂದು ಟ್ರಿಪ್ ಹೋಗೋದ್ರಿಂದ ಹಿಡಿದು, ಅವ್ರು ಏನೇ ಮಾಡಿದ್ರು ಜೊತೆ ಜೊತೆಯಲ್ಲೇ ಮಾಡ್ತಾ ಇದ್ದಾರೆ. ಒಂದು ಬರ್ತ್ಡೇ ಆಗಿರ್ಬೋದು, ಅವರಿಬ್ಬರು ಎಲ್ಲೇ ಒಂದು ಔಟಿಂಗ್ ಹೋದ್ರು ಕೂಡ ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ ಅವರಿಬ್ಬರ ಒಂದು ಫ್ರೆಂಡ್ಶಿಪ್ಪು ಮತ್ತು ಅವರು ನಡ್ಕೊಳ್ಳುವ ರೀತಿ, ಅಂದರೆ ಅವರಿಬ್ಬರ ಮಧ್ಯೆ ಅದು ಫ್ರೆಂಡ್ಶಿಪ್, ಲವ್, what ever, ಆದರೆ ಅವರು ಹೊರಗಡೆ ಪ್ರೊಜೆಕ್ಟ್ ಮಾಡ್ಕೊಳೋ ರೀತಿ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ನಾವು ಹೆಂಗೆ ಪ್ರೊಜೆಕ್ಟ್ ಮಾಡ್ಕೊಂತಂದರೆ ನೋಡುವಂಥವ್ರಿಗೆ ಹ್ಯಾಪಿಯಾಗಿ ನೋಡ್ಬೋದು. ಅವ್ರೊಂದು ರೀಲ್ ಹಾಕಲಿ, ಒಂದು ವಿಡಿಯೋ ಹಾಕಲಿ, ಒಂದು ಏನೇ ಹಾಕಲಿ ಆಯಿತಾ, ಅವ್ರನ್ನ ನಾವು ತುಂಬ ಹ್ಯಾಪಿಯಾಗಿ ಕುತ್ಕೊಂಡು ನೋಡ್ಬೋದು. ಆ ರೀತಿ ಅದು ವಿಡಿಯೋಗಳಾಗಿರ್ಬೋದು ಆಯಿತಾ, ಇಂಟ್ರೂಸು ಅದು ಇದು ಕೊಡ್ತಾನೆ ಇರ್ತಾರೆ. ಅಂದರೆ ಬಿಗ್ ಬಾಸನ್ನು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಶಿಶಿರ್ ಅವರು ಮತ್ತು ನಮ್ಮ ಐಶ್ವರ್ಯ ಅಂತ ಹೇಳ್ತೀನಿ. ಯಾಕೆಂದರೆ ಐಶ್ವರ್ಯ ಸಿಂಧೋಗಿ ಅಂದ ತಕ್ಷಣನೇ ಓಕೆ, ತಂದೆ ತಾಯಿ ಇಲ್ಲಿದ್ದ ಮಗಳು ತುಂಬಾ ಕಷ್ಟಪಟ್ಟು ಈ ಒಂದು ಅಂದರೆ ಈ ಸೀರಿಯಲ್ ಫೀಲ್ಡಲ್ಲಿ ಮುಂದೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಸ್ವಂತಕ್ಕೆ ಎಲ್ಲವನ್ನು ನಿಭಾಯಿಸುವ ಶಕ್ತಿ ಐಶ್ವರ್ಯಗಿದೆ. ಅದೇ ರೀತಿ ಶಿಶಿರ್ ಅಂದ ತಕ್ಷಣನೇ ಲೈಫಲ್ಲಿ ಅವ್ರು ಒಂದ್ಸರಿ ಫೇಲ್ಯೂರ್ ಆಗಿದ್ದಾರೆ, ಒಂದು ಮದುವೆ ಅನ್ನೋ ಒಂದು ವಿಷಯದಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಆದರೆ ಅವತ್ತಿಂದ ಇವತ್ತಿನವರೆಗೂ ಕೂಡ ಶಿಶಿರ್ ಅವರು ಎಲ್ಲೂ ಕೂಡ ಅವ್ರ ಬಗ್ಗೆ ಯಾವುದೇ ಗಾಸಿಪ್ ಕೇಳಿ ಬಂದಿಲ್ಲ. ಯಾವುದೇ ಗಾಸಿಪ್ ಅಂದರೆ ಶಿಶಿರ್ ಅಂದರೆ ವೆಲ್ ಮೆಚ್ಯೂರ್ಡ್ ಮತ್ತು ಹೆಣ್ಣು ಮಕ್ಳ ಹತ್ರ ತುಂಬಾ ಕಂಫರ್ಟೇಬಲ್ ಆಗಿರ್ತಾರೆ, ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ನಡೆಸ್ಕೊಂತಾರೆ ಹೆಣ್ಮಕ್ಳನ್ನ. ಯಾಕೆಂದರೆ ಅವ್ರ ಜೊತೆ ಸೀರಿಯಲ್ ಮಾಡಿರೋರು ತುಂಬ ಜನ ಹೇಳಿದ್ದಾರೆ. ಅಂದರೆ ಶಿಶಿರ್ ಅಂತಂದರೆ ಹೆಣ್ಣು ಮಕ್ಕಳ ಜೊತೆ ತುಂಬ ಗೌರವದಿಂದ ನಡ್ಕೊಳ್ತಾರೆ ಶಿಶಿರ್ ಅವರು ಅಂತ. ಹಾಗಾಗಿ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿದ ಮೇಲೆ mokshitha, ಶಿಶಿರ್ ಮತ್ತು ಐಶ್ವರ್ಯ ಈ ಮೂರು ಕಂಟೆಸ್ಟೆಂಟ್ಗಳ ಒಂದು ಫ್ರೆಂಡ್ಶಿಪ್ ಮತ್ತು ಆ ಬಾಂಡಿಂಗ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲಲ್ಲಿ.
ಯಾಕೆಂದರೆ mokshitha ಆಯಿತಾ ಫ್ರೆಂಡ್ಶಿಪ್ಪಿಗೆ ಎಷ್ಟು ವ್ಯಾಲ್ಯೂ ಮಾಡ್ತಾರೆ ಅನ್ನೋದು ಅದು ಯಾರ್ಯಾರು ಆಯಿತಾ ಅವರ ಪರ್ಸನಲ್ ಲೈಫಲ್ಲಿ ಇದ್ದಾರೆ ಅವ್ರಿಗೆ ಗೊತ್ತಿದೆ. ಹಾಗಾಗಿ mokshitha, Shishir ಮತ್ತು ಐಶ್ವರ್ಯ ಮೂರೂ ಜನ ಕೂಡ ದುಬೈ ಟ್ರಿಪ್ಪಿಗೆ ಕೂಡ ಹೋಗಿದ್ರು. ಅಂದರೆ ದುಬೈಗೆ ಹೋಗಿದ್ರು, ದುಬೈ ಟ್ರಿಪ್ ಮುಗಿಸ್ಕೊಂಡು ಬಂದರು, ಎಲ್ಲ ಕಡೆ ಕೊಡಗಿಗೆ ಹೋಗಿದ್ರು. ಅಂದರೆ ಶಿಶಿರ್ ಮತ್ತು ನಮ್ಮ mokshitha ಮತ್ತು ಐಶ್ವರ್ಯ ಮೂರು ಜನರ ಒಂದು ಈ ಫ್ರೆಂಡ್ಶಿಪ್ ಏನಿದೆ, ಈ ಬಾಂಡಿಂಗ್ ಏನಿದೆ, ಇದು ತುಂಬ ಚೆನ್ನಾಗಿ ಮುಂದುವರಿದಿದೆ. ಇವತ್ತು ನಮ್ಮ ಐಶ್ವರ್ಯ ಅವರು ಕಾರ್ ಶೋರೂಮಿಗೆ ಹೋಗಿದ್ದಾರೆ. ಜೊತೆಯಲ್ಲಿ ಸೇಮ್ ಒಂದೇ ಕಲರ್ ಅಂದರೆ ಬ್ಲಾಕ್ ಕಲರ್ ಡ್ರೆಸ್ ಹಾಕೊಂಡು ಶಿಶಿರ್ ಮತ್ತು mokshitha ಇಬ್ಬರು ಕೂಡ ಹೋಗಿ ಸಾಥ್ ಕೊಟ್ಟಿದ್ದಾರೆ ನಮ್ಮ ಐಶ್ವರ್ಯ ಅವರಿಗೆ, ಕಂಗ್ರ್ಯಾಚುಲೇಷನ್ ಮಾಡಿದ್ದಾರೆ. ಅದಲ್ಲದೆ ಹ್ಯಾಪಿಯಾಗಿ ಫೀಲ್ ಆಗಿದ್ದಾರೆ. ನೋಡಿ, ನಾನು ಅದೇ ಹೇಳೋದು, ಸ್ನೇಹ ಅಂತಂದರೆ ಆಯಿತಾ ಎಲ್ಲದಕ್ಕೂ ನಾನು ಮುಂದೆ ಬರ್ತೀನಿ, ನಾನು ನಿನ್ನ ಜೊತೆಗಿರ್ತೀನಿ ಅನ್ನೋದೇ ಸ್ನೇಹ. ನಾನು ಸ್ನೇಹದ ಬಗ್ಗೆ ಕೆಲವೊಂದು ಸರಿ ನಾನು ಹೇಳೋ ಪದಗಳೇನು ಗೊತ್ತಾ, ನಿಮಗೆ ಜೀವನದಲ್ಲಿ ನೂರಾರು ಸ್ನೇಹಿತರು ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಒಳ್ಳೆಯವರು ಇಬ್ಬರಿದ್ರು ಸಾಕು, ನೂರಾರು ಜನ ಇರ್ಬೇಕಂತ ಅವಶ್ಯಕತೆನೇ ಇಲ್ಲ. ಆದರೆ ಲೈಫಲ್ಲಿ ನಿಮಗೆ ಒಳ್ಳೆಯವರು ಇಬ್ಬರಿದ್ರೆ ಸಾಕು. ಯಾಕೆಂದರೆ ನಮ್ಮ ಲೈಫಿಗೆ ಒಂದಿಬ್ಬರು ಒಳ್ಳೆ ಫ್ರೆಂಡ್ಸ್ ಅನ್ನೋರು ಇದ್ದರೆ ನಮ್ಮ ಲೈಫಲ್ಲಿ ಹ್ಯಾಪಿನೆಸ್ಸನ್ನು ನಾವು ಅವ್ರ ಜೊತೆ ಶೇರ್ ಮಾಡ್ಬೋದು. ಹಾಗಾಗಿ ನಾನು ಹೇಳ್ತೀನಿ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇದ್ದಂಥ ಅಷ್ಟೂ ಕಂಟೆಸ್ಟೆಂಟ್ಗಳು ಅವ್ರದ್ದೇ ಆದ ಒಂದು ರೀತಿಲಿ ಎಲ್ಲರೂ ಕೂಡ ಬ್ಯುಸಿ ಆಗ್ತಾ ಇದ್ದಾರೆ. ಅದು ನನಗೆ ತುಂಬ ಖುಷಿಯಾಗಿದೆ. ಯಾಕೆಂದರೆ mokshitha ಕೂಡ ವೆರಿ ಸೂನ್ ಅವ್ರದ್ದು ಪ್ರಾಜೆಕ್ಟ್ಗಳು ಬರುತ್ತೆ, ಮೋಕ್ಷಿತದ್ದು ಪ್ರಾಜೆಕ್ಟ್ ಬರುತ್ತೆ. ಈಗಾಗಲೇ ಆಯಿತಾ ನಮ್ಮ ಏನಪ್ಪ ತ್ರಿವಿಕ್ರಮ್ ಅವ್ರದ್ದು ಪ್ರಾಜೆಕ್ಟ್ ಆಲ್ರೆಡಿ ಯಶಸ್ವಿಯಾಗಿ ಹೋಗ್ತಾ ಇದೆ. ತ್ರಿವಿಕ್ರಮ್ ಅವರ ಪ್ರಾಜೆಕ್ಟು ತುಂಬ ಯಶಸ್ವಿಯಾಗಿ ಹೋಗ್ತಾ ಇದೆ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಸೀರಿಯಲ್ ಏನಿದೆ ತುಂಬ ಯಶಸ್ವಿಯಾಗಿ ಹೋಗ್ತಾ ಇದೆ ಆಯಿತಾ. ಸಾಕು, ಆ ಒಂದು TRP ಬಂದರೆ ಬೆಸ್ಟ್ ಅಂತ. ಅದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆ ಒಂದು TRP ಬಂದರೆ ಇದೆಯಲ್ಲ ಸೂಪರ್. ನಾನು ಹೇಳಿದೆ TRP ಎಷ್ಟು ಬಂದಿದೆ ಅನ್ನೋದು ನಿಮಗೆ. ಹಾಗಾಗಿ ತ್ರಿವಿಕ್ರಮ್ ಅವ್ರ ಸೀರಿಯಲ್ ಕೂಡ ಸೂಪರಾಗಿ ಹೋಗ್ತಾ ಇದೆ. ಈ ಕಡೆ bhavyagowda ಅವ್ರದ್ದು ಕೂಡ ಪ್ರೋಮೋ 6 ಮಿಲಿಯನ್ ದಾಟಿದೆ ಅವ್ರ ಪ್ರೋಮೋ. ಈಗ ವೆರಿ ಸೂನು ಈಗ ಕರ್ಣ ಸೀರಿಯಲ್ ಕೂಡ ಬರುತ್ತೆ. ಅದೇ ರೀತಿ ಗೌತಮಿ ಅವರು ಕೂಡ ಇವಾಗ ಭಾರ್ಗವಿ ಅನ್ನೋ ಒಂದು ಸೀರಿಯಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಅವ್ರದ್ದೇ ಆದ ಒಂದು ರೂಟನ್ನು ಅವರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ತುಂಬ ಖುಷಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಂಟೆಸ್ಟೆಂಟ್ಗಳು ಎಲ್ಲರಿಗೂ ಆಲ್ the best ಹೇಳ್ತೀನಿ. ಅವ್ರ ಫ್ಯೂಚರಲ್ಲಿ ಆಯಿತಾ ಉನ್ನತ ಮಟ್ಟಕ್ಕೆ ಹೋಗ್ಬೇಕು, ಅವರು ಒಳ್ಳೇದು. ಇವತ್ತು ನೋಡಿ ನಮ್ಮ ಐಶ್ವರ್ಯ ಅವರು ಕಾರ್ ತಗೊಂಡಿದ್ದಾರೆ ಅಂತ ತಕ್ಷಣ ಖುಷಿ ಆಯಿತು. ಓಕೆ, ನಾವು ಒಂದು ಬಿಗ್ ಬಾಸಲ್ಲಿ ನೋಡಿದಂಥ ಒಂದು ಹೆಣ್ಣುಮಗಳು ಒಂದು ಒಳ್ಳೆ ಅಂದರೆ ಭಾರಿ ಮೊತ್ತದ ಕಾರ್ ತಗೊಂಡಿದ್ದಾರೆ, it's okay ಆಯಿತಾ, ಅವ್ರು ಹ್ಯಾಪಿಯಾಗಿರಲಿ, ಕಂಗ್ರ್ಯಾಚುಲೇಷನ್. ಅದೇ ರೀತಿ mokshitha, Shishir ಮತ್ತು ಐಶ್ವರ್ಯ ಈ ಮೂರು ಜನದ ಬಾಂಡಿಂಗ್ ಇದೆಯಲ್ಲ, ನಿಜವಾಗ್ಲೂ ಹ್ಯಾಪಿಯಾಗಿ ಫೀಲ್ ಆಗ್ತೀನಿ. ಅದಲ್ಲದೆ mokshitha ಮತ್ತು ನಮ್ಮ bhavyagowda big boss ಮನೆಯಿಂದ ಬಂದ ಮೇಲೆ ಆಯಿತಾ ಅವರಿಬ್ಬರ ಒಂದು ಬಾಂಡಿಂಗ್, ಅವರಿಬ್ಬರು ಆಯ್ತು ಎಲ್ಲಿ ಸಿಕ್ಕಿದ್ರು ಆ ಎಲ್ಲೋ ಅಂತಾರೆ, ತುಂಬ ಚೆನ್ನಾಗಿ ಮಾತನಾಡ್ತಾರೆ, ಒಬ್ರನ್ನೊಬ್ರು ಆಯ್ತಾ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾರೆ, ಒಬ್ಬರ ಪಿಕ್ನ ಒಬ್ಬರು ಲೈಕ್ ಮಾಡ್ತಾರೆ. ಅವೆಲ್ಲವನ್ನು ನೋಡಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ.
ತ್ರಿವಿಕ್ರಮು ಅಷ್ಟೇ, ತ್ರಿವಿಕ್ರಮ್ mokshitha ಬಗ್ಗೆ ಇನ್ನೇನೋ ಜಗಳ ಇದೆ ಮತ್ತೊಂದು, ಎಲ್ಲರೂ ಕೂಡ ಎಲ್ಲವನ್ನು ಮನಸ್ತಾಪಗಳನ್ನು ಮರೆತು ಅವರ ಒಂದು ಲೈಫನ್ನು ಅವರ ಕೆರಿಯರ್ನ ಅವ್ರು ಮುಂದೆ ತಗೊಂಡು ಹೋಗ್ತಿದ್ದಾರೆ. ಕಂಗ್ರ್ಯಾಚುಲೇಷನ್ ಐಶ್ವರ್ಯ ಸಿಂಧೋಗಿ ಅವರಿಗೆ, ಹೊಸ ಕಾರ್ ತಗೊಂಡಿದ್ರೆ ಒಳ್ಳೇದಾಗಲಿ ನಿಮ್ಮ ಲೈಫು ಈಗಲೇ ಅಂದರೆ ಈ ಒಂದು ಏನು ಉನ್ನತ ಸ್ಥಾನ, ಇದಕ್ಕಿಂತ ಇನ್ನೊಂದು ಆಯ್ತಾ ಸ್ಟೆಪ್ ನೀವು ಮೇಲೋಗ್ಬೇಕು. ದೇವರು ನಿಮಗೆ ಎಲ್ಲವನ್ನು ಕೊಟ್ಟು ನಿಮ್ಮನ್ನು ಆಶೀರ್ವದಿಸ್ಲಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.